ಹಂದಿ, ಕೋಳಿ ಮತ್ತಿತರ ಎಲ್ಲಾ ಅನುದಾನಗಳನ್ನು ಸಮರ್ಪಕವಾಗಿ, ಯಾಕಂದ್ರೆ ಈಗಾಗಲೇ ಬೇಸಿಗೆ ಪ್ರಾರಂಭವಾಗ್ತಾ ಇದೆ, ಹಸುಗಳ ಸಮೇತ ಜಿಲ್ಲಾದ್ಯಂತ ಎಲ್ಲಾ ಪಶು ಇಲಾಖೆಗಳ ಮುಂದೆ ಜಿಲ್ಲಾದ್ಯಂತ ಪಶು ಇಲಾಖೆಯಲ್ಲಿ ಖಾಲಿ ಇರುವಂತಹ ಪಶು ವೈದ್ಯರನ್ನು ನೇಮಕ ಮಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಹೈನೋದ್ಯಮಕ್ಕೆ ಪೆಟ್ಟಾಗುತ್ತಿರುವ, ಹಸುಗಳಿಗೆ ಬಾಧಿಸುತ್ತಿರುವಂತಹ ಪಶು ವೈದ್ಯಕೀಯ ಸೇವೆ ಮಾಡಲು ಗ್ರಾಮೀಣ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಮತ್ತು ವೈದ್ಯರನ್ನು ನೇಮಕ ಮಾಡಿ ಆ ಒಂದು ಹೈನೋದ್ಯಮವನ್ನು ರಕ್ಷಣೆ ಮಾಡಬೇಕು. ಮತ್ತು ಸರ್ಕಾರದಿಂದ ಬರುವಂತಹ ಹಸುಗಳ ಮ್ಯಾಟ್ ಇರ್ಬೋದು, ಮೇವು ಕಟ್ಟಿಂಗ್ ಯಂತ್ರಗಳಿರ್ಬೋದು, ಮತ್ತೆ ಹಾಲು ಕರೆಯುವ ಮಿಷನ್ಗಳಿರ್ಬೋದು, ಮತ್ತೆ ಹಂದಿ, ಕೋಳಿ ಮತ್ತಿತರ ಎಲ್ಲಾ ಅನುದಾನಗಳನ್ನು ಸಮರ್ಪಕವಾಗಿ ಕಟ್ಟ ಕಡೆಯ ಪ್ರಜೆಗೆ ತಲುಪಿಸುವಂತೆ, ರೈತರಿಗೆ ತಲುಪಿಸುವ ಒಂದು ವ್ಯವಸ್ಥೆ ಮಾಡಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮತ್ತು ಜನಪ್ರತಿನಿಧಿಗಳ ಒತ್ತಡಕ್ಕೆ ಮಣಿಯದಂತೆ ಆ ಒಂದು ಅನುದಾನವನ್ನು ಸಮರ್ಪಕವಾಗಿ ವಿತರಣೆ ಮಾಡಬೇಕು. ಮತ್ತು ಈ ಕೂಡಲೇ ಸಂಬಂಧಪಟ್ಟ ಎಲ್ಲಾ ಒಂದು ಹಕ್ಕೊತ್ತಾಯಗಳನ್ನು ಇಲ್ಲಿ ಸಹಾಯಕ ಪಶು ವೈದ್ಯರಿಗೆ ನಾವು ನೀಡಿದ್ದೀವಿ ರೈತ ಸಂಘದಿಂದ. ಅದಕ್ಕೆ ಸ್ಪಂದಿಸಿದ ಅವರು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿ ಗ್ರಾಮೀಣ ಪಶು ವೈದ್ಯ ಸೇವೆಯನ್ನು ಮಾಡುವ ಭರವಸೆಯನ್ನು ನೀಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಬೇಸಿಗೆ ಪ್ರಾರಂಭವಾಗ್ತಾ ಇದೆ. ಬೇಸಿಗೆ ಪ್ರಾರಂಭವಾದಾಗ ರೈತರಿಗೆ ಅನುಕೂಲವಾಗದಂತೆ ಬ ಹೆಚ್ಚಾಗಿ ಹಸುಗಳಿಗೆ ಈ ಚರ್ಮಗಂಟು ರೋಗ ಮತ್ತಿತರ ರೋಗಗಳು ಬಾಧಿಸ್ತಾ ಇರ್ತವೆ. ಅದಕ್ಕೆ ವೈದ್ಯರೇ ಇಲ್ಲದೆ ಖಾಸಗಿ ವೈದ್ಯರಿಗೆ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ನಾವು ಆ ಫೀಸ್ ಕೊಟ್ಟು ಹಸುಗಳನ್ನು ತೋರಿಸ್ಕೊಳ್ಳುವಂತ ಪರಿಸ್ಥಿತಿ ಇರೋದ್ರಿಂದ ಈ ಕೂಡಲೇ ಹಸುಗಳನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಇರುವುದು ಪಶು ಇಲಾಖೆಗೆ. ಆ ಪಶು ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿ ಹೈನೋದ್ಯಮವನ್ನು ರಕ್ಷಣೆ ಮಾಡಬೇಕು. ಇಲ್ಲವಾದರೆ, ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಹಸುಗಳ ಸಮೇತ ಜಿಲ್ಲಾದ್ಯಂತ ಎಲ್ಲಾ ಪಶು ಇಲಾಖೆಗಳ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾರೆ.